ಆಗಸ್ಟ್ ಇಪ್ಪತ್ ಮೂರರಂದು ಸಾಕ್ಷ್ಯ ದೂರದಾರರನ್ನು ಟಿ ಅಧಿಕಾರಿಗಳು ಬಂಧನಕ್ಕೆ ಒಳಪಡಿಸಿ ನ್ಯಾಯಾಲಯದ ನ್ಯಾಯಾಧೀಶರ ಮುಂದೆ ಕೂಡ ಹಾಜರುಪಡಿಸ್ತಾರೆ ಅದಾದ ಬಳಿಕ ಎಸ್ಐಟಿ ಅಧಿಕಾರಿಗಳು ನ್ಯಾಯಾಧೀಶರನ್ನು ಕೇಳ್ತಾರೆ ಅಂದರೆ ನಮಗೆ ಇವರನ್ನು ಕಸ್ಟಡಿಗೆ ನೀಡಬೇಕು ಅಂತ ಹೇಳ್ತಾರೆ ಅದಾದ ಬಳಿಕ ನ್ಯಾಯಾಧೀಶರು ಒಂದು ಹನ್ನೆರಡು ದಿನಗಳವರೆಗೂ ಎಸ್ಐ ಟಿ ಅಧಿಕಾರಿಯವರಿಗೆ ಸಾಕ್ಷ್ಯ ದೂರನ್ನು ನ್ಯಾಯಾಂಗ ಬಂಧನಕ್ಕೆ ನೀಡ್ತಾರೆ ಅದಾದ ಬೆನ್ನೆಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಕಳೆದ ಮೂರು ದಿನಗಳಿಂದ ಸತತವಾದ ವಿಚಾರಣೆಯನ್ನು ಸಾಕ್ಷಿ ದೂರದಾರ ಕೂಡ ದೂರದಾರ ಕೂಡ ಮಾಡುತ್ತಾರೆ ಅದಾದ ಬೆನ್ನೆಲೆಯಲ್ಲಿ ಸಾಕ್ಷಿ ದೂರದಾರ ಮಹೇಶ್ ಶೆಟ್ಟಿ ತಿಮ್ರೋಡಿ ಮನೆಯಲ್ಲಿ ಕೆಲ ದಿನಗಳ ಕಾಲ ನಾನು ಇದ್ದೆ ಎನ್ನುವ ಮಾಹಿತಿ ಎಸ್ಐಟಿ ಟಿ ಕೂಡ ನೀಡಿರುತ್ತಾರೆ ಅದಾದ ಬೆನ್ನೆಲೆಯಲ್ಲಿ ಎಸ್ಐಟಿ ಅಧಿಕಾರಿಗಳು ಆಗಸ್ಟ್ ಇಪ್ಪತ್ತೈದರ ಸಂಜೆ ಒಂದು ಸರ್ಚ್ ವಾರೆಂಟ್ ಕೂಡ ನ್ಯಾಯಾಧೀಶದಿಂದ ಪಡ್ತಾರೆ ಅದಾದ ಬಳಿಕ ಆಗಸ್ಟ್ ಇಪ್ಪತ್ತಾರರ ಬೆಳಗ್ಗೆ ಎಸ್ ಐ ಟಿ ಅಧಿಕಾರಿಗಳು ಮಹೇಶ್ ಶೆಟ್ಟಿ ತಿಮ್ರೋಡಿ ಹಾಗೂ ಅವರ ಸೋದರರ ಮನೆಗೆ ಒಂದು ಶೋಧ ಕಾರ್ಯಕ್ಕೆ ಮುಂದಾಗಿರುವಂಥದ್ದು ನೀವೀಗ ದೃಶ್ಯದಲ್ಲಿ ಗಮನಿಸುತ್ತಿರಬಹುದು ಈ ದೃಶ್ಯದಲ್ಲಿ ಇರುವುದು ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರ ಸೋದರರ ಮನೆ ಆಗಿದೆ ಇದರ ಪಕ್ಕದಲ್ಲಿ ಅವರ ಮನೆ ಕೂಡ ಇರುವಂಥದ್ದು ಸಾಕ್ಷ್ಯ ದೂರರು ನೀಡಿದಂತಹ ಮಾಹಿತಿಯ ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಸ್ಥಳಕ್ಕೆ ಬಂದಿರುವಂಥದ್ದು ಈಗಾಗಲೇ ಬಂದು ತೀವ್ರವಾಗಿ ಶೋಧ ಕೂಡ ನಡೆಸ್ತಿರುವಂಥದ್ದು ಅಂದರೆ ಸಾಕ್ಷ್ಯ ದೂರದಾರರು ನೀಡಿದ ಮಾಹಿತಿಯ ಆಧಾರದಲ್ಲಿ ಈ ಶೋಧ ಕಾರ್ಯ ಕೂಡ ನಡೀತಿರುವಂಥದ್ದು ಅಂದರೆ ಇಪ್ಪತ್ತ್ ಮೂರರಲ್ಲಿ ಬಂಧನ ಆಗುತ್ತೆ ಇಪ್ಪತ್ನಾಲ್ಕು ಕೂಡ ವಿಚಾರಣೆ ಆಗುತ್ತೆ ಇಪ್ಪತ್ತೈದು ಕೂಡ ವಿಚಾರಣೆ ಕೂಡ ಆಗುತ್ತೆ ಇಪ್ಪತ್ತೈದರ ಸಂಜೆಗೆ ಈ ಸಚ್ ಒಂದು ಶೋಧ ಕಾರ್ಯಕ್ಕೆ ನ್ಯಾಯಾಧೀಶರಿಂದ ಒಂದು ಸರ್ಚ್ ವಾರೆಂಟ್ ಕೂಡ ಪಡ್ತಾರೆ ಅದಾದ ಬಳಿಕ ಇಪ್ಪತ್ತಾರರ ಬೆಳಗ್ಗೆ ಒಂಬತ್ತುವರೆ ಹೊತ್ತಿಗೆ ಇಲ್ಲಿ ಬಂದು ಅಧಿಕಾರಿಗಳು ಒಂದು ಸರ್ಚ್ ಮಾಡ್ತಿರುವಂಥದ್ದು ಅಂದ್ರೆ ಇಪ್ಪತ್ ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಹೀಗೆ ಮೂರು ದಿನಗಳ ಕಾಲ ಸಾಕ್ಷ್ಯ ದೂರರನ್ನು ತೀವ್ರವಾಗಿ ಒಂದು ವಿಚಾರಣೆ ಕೂಡ ಮಾಡ್ತಾರೆ ಅದಾದ ಹಿನ್ನೆಲೆಯಲ್ಲಿ ಆತ ನೀಡಿದ ಮಾಹಿತಿ ಆಧಾರದ ಮೇಲೆ ಮಹೇಶ್ ಶೆಟ್ಟಿ ತಿಮ್ರೋಡಿ ಹಾಗೂ ಅವರ ಸೋದರ ಮನೆಗೆ ಇವತ್ತು ಎಸ್ ಐ ಟಿ ಅಧಿಕಾರಿಗಳು ಬೆಳ್ಳಂಬಳಿಗೆ ಶೋಧ ಕಾರ್ಯಕ್ಕೆ ಇಳಿದಿರುವಂಥದ್ದು ಇನ್ನಷ್ಟೇ ಗೊತ್ತಾಗಬೇಕಿದೆ ಅವರ ಸುಮೇಶ್ ಶೆಟ್ಟಿ ತಿಮ್ರೋಡಿ ಮನೆ ಹಾಗೂ ಆತನ ಸೋದರರ ಮನೆಯಲ್ಲಿ ಯಾವ ರೀತಿಯ ದಾಖಲೆ ಇದೆ ಯಾವೆಲ್ಲ ಅಂಶಗಳು ಸಿಗಲಿಕ್ಕಿದೆ ಎನ್ನುವುದು ಭೀಮಾ ನಾಯಕ್ ದಿನ ಬೆಳ್ತಂಗಡಿ ಬೆಳವಣಿಗೆ ಎಸ್ ಐ ಟಿ ಅಧಿಕಾರಿಗಳ ಇವತ್ತಿನ ಕಾರ್ಯಾಚರಣೆಯಲ್ಲಿ ಅಂದರೆ ಪ್ರಮುಖವಾಗಿ ಆತನನ್ನು ಈಗಾಗಲೇ ಎಸ್ ಐ ಟಿ ತನಿಖಾಧಿಕಾರಿ ಆಗಿರ್ತಕ್ಕಂಥ ಜಿತೇಂದ್ರ ದಯಮ್ ಹಾಗೂ ಪೊಲೀಸರ ತಂಡ ಆತನ ತಿಮ್ಮಾರೋಡಿ ಹಿರಿಯಾಗಿರ್ತಕ್ಕಂಥ ತಿಮ್ಮರೋಡಿ ಅವರ ನಿವಾಸಕ್ಕೆ ಈಗಾಗಲೇ ಕರ್ಕೊಂಡು ಬರ್ತಿದ್ದಾರೆ ಸೊ ಸೋಕೋ ಟೀಮ್ ಇದೆ ಸೊ ಪೂರ್ತಿ ತಂಡ ಕಾರ್ಯಾಚರಣೆಗೆ ಹೋಗ್ತಿದ್ದಂಥ ಪೂರ್ತಿ ತಂಡ ಈಗ ಬರ್ತಿರ್ತಕ್ಕಂಥ ನಗನಕ್ಕೆ ಮಾಸ್ಕ್ ಮಾಸ್ನಿಯನ್ನು ಕೂಡ ಇದೇ ಒಂದು ಈ ಈ ಇದೇ ಒಂದು ವೆಹಿಕಲ್ನಲ್ಲಿ ಇದನ್ನೇ ಆರಂಭದಲ್ಲಿ ನಾವು ನಮ್ಮ ಬೆಲೆಗಳನ್ನು ಕಡಿಮೆ ಮಾಡಬೇಕಾಗುತ್ತದೆ ಮತ್ತು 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 ನಾವು ನಮ್ಮ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ